ಓಂ ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯತ್ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ರಜಸ್ತಮೋಭ್ಯಾಮಾಕ್ಷಿಪ್ತಂ ವಿಮೂಢಂ ಮನ ಆತ್ಮನಃ ಯಚ್ಛೇದ್ಧಾರಣಯಾ ಧೀರೋ ಹಂತಿ ಯಾ ತತ್ಕೃತಂ ಫಲಂ. ಯಸ್ಯಾಂ ಸಂಧಾರ್ಯಮಾಣಾಯಾಂ ಯೋಗಿನೋ ಭಕ್ತಿಲಕ್ಷಣಃ ಆಶು ಸಂಪದ್ಯತೆ ಯೋಗಃ ಆಶ್ರಯಂ ಭದ್ರಮೀಕ್ಷತಃ. ರಾಜೋವಾಚ ಯಥಾ ಸಂಧಾರ್ಯತೆ ಬ್ರಹ್ಮನ್ ಧಾರಣಾ ಯತ್ರ ಸಮ್ಮತ ಯಾದೃಶೀ ವಾ ಹರೇದಾಶು ಪುರುಷಸ್ಯ ಮನೋಮಲಂ. ಶ್ರೀಶುಕ ಉವಾಚ ಜಿತಾಸನೋ ಜಿತಶ್ವಾಸೋ ಜಿತಸಂಗೋ ಜಿತೇಂದ್ರಿಯಃ ಸ್ಥೂಲೆ ಭಗವತೋ ರೂಪೇ ಮನಸ್ಸಂಧಾರಯೇದ್ಧಿಯ ವಿಶೇಷಸ್ತಸ್ಯ ದೇಹೋಯಂ ಸ್ಥವಿಷ್ಠಶ್ಚ ಸ್ಥವೀಯಸಾಂ ಯತ್ರೇದಂ ದೃಶ್ಯತೆ ವಿಶ್ವಂ ಭೂತಂ ಭವ್ಯಂ ಭವಚ್ಚ ಸತ್. ಆಂಡಕೋಶೇ ಶರೀರೇಸ್ಮಿನ್ ಸಪ್ತಾವರಣಸಂಯುತೆ ವೈರಾಜಃ ಪುರುಷೋ ಯೋಸೌ ಭಗವಾನ್ ಧಾರಣಾಶ್ರಯಃ. ಪಾತಾಳಮೇತಸ್ಯ ಹಿ ಪಾದಮೂಲಂ ಪಠಂತಿ ಪಾರ್ಷ್ಣ್ಯಪ್ರಪದೇ ರಸಾತಲಂ ಮಹಾತಲಂ ವಿಶ್ವಸೃಜೋಥ ಗುಲ್ಫಾತಲಾತಲಂ ವೈ ಪುರುಷಸ್ಯ ಜಂಘೆ ದ್ವೇ ಜಾನುನಿ ಸುತಲಂ ವಿಶ್ವಮೂರ್ತೇರೂರುದ್ವಯಂ ವಿತಲಂ ಚಾತುಲಂ ಚ ಮಹೀತಲಂ ತಜ್ಜಘನಂ ಮಹೀಪತೆ ನಭಸ್ತಲಂ ನಾಭಿಸರೋ ಗೃಣಂತಿ ಉರಸ್ಥಲಂ ಜ್ಯೋತಿರನೀಕಮಸ್ಯ ಗ್ರೀವಾಮಹರ್ವದನಂ ವೈ ಜನೋಸ್ಯ ತಪೋರರಾಟೀಂ ವಿದುರಾದಿಪುಂಸಃ ಸತ್ಯಂತು ಶೀರ್ಷಾಣಿ ಸಹಸ್ರಶೀರ್ಷ್ಣಃ. ಇಂದ್ರಾದಯೋ ಬಾಹವ ಆಹುರುಸ್ರಾಃ ಕರ್ಣೌ ದಿಶಃ ಶ್ರೋತ್ರಮಮುಷ್ಯ ಶಬ್ದಃ ನಾಸತ್ಯದಸ್ರೌ ಪರಮಸ್ಯ ನಾಸೇ ಘ್ರಾಣೋಸ್ಯ ಗಂಧೋ ಮುಖಮಗ್ನಿರುದ್ಧಃ ದ್ಯೌರಕ್ಷಿಣೀ ಚಕ್ಷುರಭೂತ್ಪತಂಗಃ ಪಕ್ಷ್ಮಾಣಿ ವಿಷ್ಣೋರಹನಿ ಉಭೇ ಚ ತದ್ಭ್ರೂವಿಜೃಂಭಃ ಪರಮೇಷ್ಠಿಧಿಷ್ಣ್ಯಂ ಆಪೋಸ್ಯ ತಾಲೂರಸ ಏವ ಜಿಹ್ವಾ ಛಂದಾಂಸ್ಯನಂತಸ್ಯ ಶಿರೋ ಗೃಣಂತಿ ದಂಷ್ಟ್ರಾಯಮಸ್ನೇಹಕಲಾದ್ವಿಜಾನಿ ಹಾಸೋ ಜನೋದ್ಮಾದಕರೀ ಚ ಮಾಯಾ ದುರಸ್ತರಸರ್ಗೋ ದುರಂತಸರ್ಗೋ ಯದಪಾಂಗಮೋಕ್ಷಃ ವ್ರೀಡೋತ್ತರೋಷ್ಠೋಧರ ಏವ ಲೋಭೋ ಧರ್ಮಸ್ತನೋ ಧರ್ಮಪಥೋಸ್ಯ ಪೃಷ್ಠಂ ಹಸ್ತಸ್ಯ ಮೇಢ್ರಂ ವೃಷಣೌ ಚ ಮಿತ್ರೌ ಕುಕ್ಷಿಃ ಸಮುದ್ರಾ ಗಿರಯೋಸ್ಥಿಸಂಘಾಃ ನದ್ಯೋಸ್ಯ ನಾಡ್ಯೋಥ ತನೂರುಹಾಣಿ ಮಹೀರುಹಾ ವಿಶ್ವತನೋ ನೃಪೇಂದ್ರ ಅನಂತವೀರ್ಯಶ್ವಸಿತಂ ಮಾತರಿಶ್ವಾ ಗತಿರ್ವಯಃ ಕ್ರಮಗುಣಪ್ರವಾಹಃ. ಈಶಸ್ಯ ಕೇಶಾನ್ ವಿದುರಂಬುವಾಹಾನ್ ವಾಸಸ್ತು ಸಂಧ್ಯಾಂ ಕುರುವರ್ಯಭೂಮ್ನಃ ಅವ್ಯಕ್ತಮಾಹುರ್ಹೃದಯಂ ಧ್ವನಶ್ಚ ಸಚಂದ್ರಮಾಃ ಸರ್ವವಿಕಾರಕೋಶಃ. ವಿಜ್ಞಾನಶಕ್ತಿಂ ಮಹಿಮಾಮನಂತಿ ಸರ್ವಾತ್ಮನೋऽन्तಃಕರಣಂ ಚರಿತ್ರम् ಅಶ್ವಾಶ್ವಯೋರುಷ್ಟ್ರಗಜಾನಖಾನಿ ಸರ್ವೇ ಮೃಗಾಃ ಪಶವಃ ಶ್ರೋಣಿದೇಶೆ ವಯಾಂಸಿ ತದ್ವ್ಯಾಕರಣಂ ವಿಚಿತ್ರಂ ಮನುರ್ಮನೀಷಾ ಮನುಜೋ ನಿವಾಸಃ ಗಂಧರ್ವವಿದ್ಯಾಧರಚಾರಣಾಪ್ಸರಸ್ಮರಸ್ಮೃತಿರಸುರಾನೀಕವೀರ್ಯಃ ಬ್ರಹ್ಮಾನನಂ ಕ್ಷತ್ರಭುಜೋ ಮಹಾತ್ಮಾ ವಿಡೂರುರಂಘ್ರಿಶ್ರಿತಕೃಷ್ಣವರ್ಣಃ ನಾನಾಭಿಧಾಬೀಜ್ಯಗಣೋಪಪನ್ನೋ ದ್ರವ್ಯಾತ್ಮಕಃ ಕರ್ಮವಿತಾನಯೋಗಃ.
ಶ್ರೀಕೃಷ್ಣ ಪರಂಜ್ಯೋತಿಷೇ ನಮಃ. ಶ್ರೀಮದ್ಭಾಗವತಾನುಸಂಧಾನದ ಸರಣಿಯಲ್ಲಿ ಶ್ರೀಮದ್ಭಾಗವತದ ದ್ವಿತೀಯ ಸ್ಕಂಧದ ಆರಂಭದಲ್ಲಿ ಶುಕಬ್ರಹ್ಮರು ಪರೀಕ್ಷಿತನನ್ನು ಕುರಿತು ಆ ಭಾಗವತವನ್ನು ಉಪದೇಶ ಮಾಡುತ್ತೇನೆ ಎಂಬುದಾಗಿ ಸಂಕಲ್ಪವನ್ನು ಮಾಡ್ತಾರೆ. ಆ ಭಾಗವತವನ್ನು ಹೇಳುವುದಕ್ಕೆ ಆರಂಭ ಮಾಡಿ ಯಾವ ರೀತಿಯಾಗಿ ಸಾಧಕನೊಬ್ಬ ಅಭ್ಯಾಸವನ್ನು ಮಾಡಬೇಕು, ಸಾಧನೆಯನ್ನು ಮಾಡಬೇಕು ಎಂಬಂತಹ ವಿಷಯವನ್ನು ಪ್ರಸ್ತಾವನೆ ಮಾಡಿರ್ತಾರೆ. ಅದಕ್ಕೂ ಹಿಂದೆ ಮನುಷ್ಯರು ತಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿ ಪಡೆಯಲೇಬೇಕಾದಂತಹ ವಿಷಯವೇನು, ಹಾಗಿದ್ರೂ ಅವರು ತಮ್ಮ ಜೀವನವನ್ನೆಲ್ಲ ಯಾವ ರೀತಿಯಾಗಿ ಕಾಲಕ್ಷೇಪವನ್ನು ಮಾಡಿಬಿಡ್ತಾರೆ ಅನ್ನುವಂಥ ವಿಷಯವನ್ನು ತಿಳಿಸಿ ಪಕ್ಕದಲ್ಲೇ ಎಚ್ಚರಿಕೆಯನ್ನು ಹೇಳಿ ಹೇಗೆ ವರ್ತಿಸಬೇಕಪ್ಪ ಜೀವನದಲ್ಲಿ ಅನ್ನುವುದನ್ನು, ಹೇಗೆ ಸಾಧನೆ ಮಾಡಬೇಕು, ಆತ್ಮಸಾಧನೆಯನ್ನು ಹೇಗೆ ಗೈಬೇಕು ಎನ್ನುವುದನ್ನು ಶುಕರು ಪರೀಕ್ಷಿತನಿಗೆ ತಿಳಿಸ್ತಾ ಇರ್ತಾರೆ. ಅದೇ ಸರಣಿಯಲ್ಲಿ ಮುಂದುವರಿಸ್ತಾ ರಜಸ್ಸು ತಮಸ್ಸುಗಳಿಂದ ಮನಸ್ಸು ವಿಮೂಢವಾಗಿ ಹೋಗಿರುತ್ತೆ, ಆಕ್ಷಿಪ್ತವಾಗಿರುತ್ತೆ, ವಿಕ್ಷಿಪ್ತವಾಗಿ ಹೋಗಿರುತ್ತೆ ಮನಸ್ಸು. ಮನಸ್ಸಿನಲ್ಲಿ ಚಾಂಚಲ್ಯ ಯಾಕಾಗಿ ಉಂಟಾಗುತ್ತೆ, ಮನಸ್ಸು ಅತ್ತಿತ್ತ ಯಾಕಾಗಿ ಚಲಿಸುತ್ತೆ, ಸ್ಥಿರತೆ ಏಕಾಗಿ ಇರೋಲ್ಲ ಮನಸ್ಸಿನಲ್ಲಿ ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಏನು ಅಂತ ಕೇಳಿದ್ರೆ ಮೂಲಭೂತವಾಗಿ ಅದಕ್ಕೆ ಕಾರಣವೆಲ್ಲ ಈ ರಜಸ್ತಮೋ ಗುಣಗಳು. ರಜಸ್ತಮೋ ಗುಣಗಳ ಹಾವಳಿಯ ಕಾರಣದಿಂದಾಗಿ ಮನಸ್ಸು ಅತ್ತಿತ್ತ ಚಲಿಸುತ್ತೆ. ಅದನ್ನು ಯಚ್ಛೇ ಧಾರಣಯ ಧೀರಃ, ಅದನ್ನು ಧೀರನಾದವನು ಧಾರಣಾ ಎಂಬಂತಹ ಅಷ್ಟಾಂಗ ಯೋಗದ ಒಂದು ಅಂಗದಿಂದ ಆ ಮನಸ್ಸನ್ನು ನಿಯಂತ್ರಿಸಬೇಕು. ಮನಸ್ಸನ್ನು ನಿಯಂತ್ರಿಸುವುದು ಅಂದ್ರೆ ಅರ್ಥ ಏನು ಅಂತ ಕೇಳಿದ್ರೆ ರಜಸ್ತಮೋ ಗುಣಗಳನ್ನು ನಿಯಂತ್ರಿಸುವುದು ಅಂತ ಅರ್ಥ. ಹಾಗಾಗಿಯೇ ಯಮನಿಯಮಗಳು ಅಷ್ಟಾಂಗ ಯೋಗದ ಒಂದು ಭಾಗ. ಯಮನಿಯಮಗಳಿಲ್ಲದೆ ಹೋದರೆ ಸತ್ವರಜಸ್ತಮೋ ಗುಣಗಳ ಸ್ವಭಾವವಾಗಲಿ, ಅವುಗಳ ಕರ್ಮವಾಗಲಿ, ಅವುಗಳನ್ನು ನಿಯಂತ್ರಿಸುವ ಬಗೆಯಾಗಲಿ, ಒಂದು ಜೀವನ ಶೈಲಿಯಾಗಲಿ ರೂಪಿತವಾಗಲ್ಲ. ಹಾಗಿರೋದ್ರಿಂದಲೇ ಆಹಾರದಲ್ಲಿ ನಿಯಮ, ವ್ಯವಹಾರದಲ್ಲಿ ನಿಯಮ, ಆಚಾರ ವಿಚಾರದಲ್ಲಿ ನಿಯಮ, ಪ್ರತಿಯೊಂದು ಹೆಜ್ಜೆಯಲ್ಲೂ ದೈನಂದಿನ ಕೃತ್ಯದಲ್ಲಿ ಹೆಜ್ಜೆ ಹೆಜ್ಜೆಯಲ್ಲೂ ನಿಯಮ, ನಿಷ್ಠೆ, ನೀತಿ ಇವೆಲ್ಲ ಇರಬೇಕು. ಯಾಕಿರಬೇಕು ಅಂತ ಕೇಳಿದ್ರೆ ಅದೆಲ್ಲವೂ ಕೂಡ ಧಾರಣೆಗೆ ಪೋಷಕವಾಗುತ್ತೆ. ಧಾರಣಾ ಅನ್ನೋದು ಸಂಭವಿಸದೆ ಹೋದರೆ ಧ್ಯಾನ ಅನ್ನೋದಾಗಲ್ಲ ಅಂತ ಲೆಕ್ಕ. ಹಾಗಾಗಿ ಯಮ ನಿಯಮಗಳಿದ್ರೆ ಅದು ಚೌಕಟ್ಟಿದ್ದ ಹಾಗೆ. ಆ ಯಮ ನಿಯಮಗಳ ಚೌಕಟ್ಟಿನಲ್ಲಿ ಬದುಕ್ತಾ ಇದ್ರೆ ಆಸನ ಸ್ಥಿರತೆ ಬರುತ್ತೆ. ಕುಂತಲ್ಲಿ ದೀರ್ಘಕಾಲ ಕುಳಿತುಕೊಳ್ಳುವುದಕ್ಕೆ ಬೇಕಾದಂತಹ ಒಂದು ಅಭ್ಯಾಸ, ಸ್ಥಿರತೆ ಅನ್ನುವಂಥದ್ದು ದೇಹದಲ್ಲಿ ಏರ್ಪಡುತ್ತೆ. ದೇಹ ಸ್ಥಿರವಾಗ್ತಿದ್ದ ಹಾಗೇನೆ ಅದರೊಳಗೆ ಕೆಲಸ ಮಾಡುವಂತಹ ಪ್ರಾಣವಾಯುವೂ ಕೂಡ ಸ್ಥಿರವಾಗಕ್ಕೆ ಶುರುವಾಗುತ್ತೆ. ಹಾಗೆ ಸ್ಥಿರವಾಗ್ತಿದ್ದು ಸಂದರ್ಭದಲ್ಲಿ ಇದನ್ನೇ ಪ್ರಾಣಾಯಾಮ ಅಂತ ಕರೆದ್ರು. ಆ ಪ್ರಾಣದ ದೈರ್ಘ್ಯವನ್ನು ಸಂಪಾದನೆ ಮಾಡ್ತಿದ್ದ ಹಾಗೆ ಪ್ರತ್ಯಾಹಾರ, ಇಂದ್ರಿಯಗಳು ತಮ್ಮ ತಮ್ಮ ವ್ಯಾಪಾರವನ್ನು ಕಮ್ಮಿಗೊಳಿಸುತ್ತವೆ. ಹೊರಗಡೆಯ ಒಂದು ಕ್ಷೇತ್ರದಿಂದ ಹಿಂದಕ್ಕೆ ಸೆಳೆಕೊಳ್ಳುತ್ತವೆ ತಮ್ಮನ್ನು ತಾವು. ಹಾಗಾದ ನಂತರದಲ್ಲಿ ಪ್ರತ್ಯಾಹಾರ ಆದ ನಂತರದಲ್ಲಿ ಧಾರಣ. ಹಾಗೆ ಹಿಂದಕ್ಕೆ ಬಂದಾಗ ಮನಸ್ಸು ಏಕತ್ರಿತವಾಗಬೇಕಾಗತ್ತೆ. ಹೇಗೆ ಏಕತ್ರಿತಗೊಳಿಸೋದು ಮನಸ್ಸನ್ನ ಅಂತ ಕೇಳ್ತು ಅಂದಾಗ, ಧಾರಣೆಯ, ಧಾರಣ ಅನ್ನೋದು ಉಂಟಾಗಬೇಕು. ಯಸ್ಯಾಂ ಸಂಧಾರ್ಯಮಾಣಾಯಾಮ್, ಯಾವುದನ್ನ ಧರಿಸಿದಾಗ ಮನಸ್ಸಿನಲ್ಲಿ ಏನಾಗತ್ತೆ ಅಂತ ಕೇಳಿದ್ರೆ, ತತ್ಕೃತಂ ಮಲಂ, ಮನಸ್ಸಿನಲ್ಲಿ ಉಂಟಾಗುವಂತಹ ಏನೇನು ದೋಷಗಳಿದೆಯೋ, ಮಲ ಏನಿದೆಯೋ ಅದೆಲ್ಲವೂ ಕೂಡ ಹೊರಟೋಗುತ್ತೆ, ಹಂತಿ ನಾಶವಾಗಿ ಹೋಗುತ್ತೆ. ಆಗ ಆಶು ಸಂಪದ್ಯತೆ ಯೋಗ, ಆಗ ಕೂಡಲೇ ಆ ಪರಮಯೋಗ ಅನ್ನುವಂಥದ್ದು ಉಂಟಾಗತ್ತೆ ಅಂತ ವಿಷಯವನ್ನು ಶುಕರು ತಿಳಿಸ್ತಾರೆ. ಇದಕ್ಕೆ ಒಂದು ಸಣ್ಣ ಪ್ರಶ್ನೆಯನ್ನು ಪರೀಕ್ಷಿತ ಕೇಳ್ತಾನೆ. ಯಥಾ ಸಂಧಾರ್ಯತೆ ಬ್ರಹ್ಮನ್ ಧಾರಣಾ ಯತ್ರ ಸಮ್ಮತ. ಸರಿಯಾದಂತಹ ಧಾರಣಾ ಯಾವುದು ಅದನ್ನು ತಾವು ತಿಳಿಸ್ಕೊಡ್ಬೇಕು. ಯಾವುದನ್ನ ಸರಿಯಾಗಿ ದೃಢವಾಗಿ ಧರಿಸುವುದರಿಂದ ಮನಸ್ಸಿನ ಮಲವೆಲ್ಲ ನಾಶವಾಗಿ ಹೋಗುತ್ತೋ, ರಜಸ್ತಮೋ ಗುಣಗಳ ಹಾವಳಿ ಹೊರಟೋಗುತ್ತೋ ಅಂತಹ ಧಾರಣೆಯನ್ನು ತಾವು ನನಗೆ ಉಪದೇಶಿಸಬೇಕು ಎಂಬುದಾಗಿ ಕೇಳ್ತಾನೆ. ಅದಕ್ಕೆ ಶುಕಬ್ರಹ್ಮರ ಉತ್ತರ, ಎಂತಹ ಅದ್ಭುತವಾದ ಪ್ರಶ್ನೆ, ಅದಕ್ಕೆ ಸರಿಸಮಾನವಾದಂತಹ ಉತ್ತರ ಶುಕರದು. ಜಿತಾಸನಃ, ಮೊಟ್ಟ ಮೊದಲನೇದಾಗಿ ಏನು ಮಾಡಬೇಕು ಅಂತ ಕೇಳಿದ್ರೆ ಆಸನವನ್ನು ಗೆದ್ದುಕೊಂಡಿರಬೇಕು. ಒಂದು ಆಸನದಲ್ಲಿ ಕುಳಿತರೆ ಅತ್ತಿತ್ತ ಅಲುಗಾಡದೆ ದೀರ್ಘಕಾಲದವರೆಗೆ ಅದೇ ಆಸನದಲ್ಲಿ ಕುಳಿತುಕೊಳ್ಳೋದಕ್ಕೆ ಬೇಕಾದಂತಹ ಸಾಮರ್ಥ್ಯವನ್ನು ಗಳಿಸ್ಕೊಂಡಿರಬೇಕು. ಇದನ್ನೇ ಆಸನ ಸಿದ್ಧಿ ಅಂತ ಕೇಳಿದ್ರೆ ಜಿತಾಸನ. ಆಸನವನ್ನು ಗೆದ್ದಾದ ನಂತರದಲ್ಲಿ ಈ ಹಿಂದೆ ನಾ ಏನು ಹೇಳಿದ್ನೋ ಅದನ್ನೇ ಶುಕರು ಈಗ ಹೇಳ್ತಾ ಇದ್ದಾರೆ. ಜಿತಶ್ವಾಸ, ಉಸಿರಾಟವನ್ನು ಗೆದ್ದಿರಬೇಕು ಅಂತ ಲೆಕ್ಕ, ಉಸಿರಾಟವನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ಬರಬೇಕು ಅಂತ ಲೆಕ್ಕ. ಜಿತಸಂಗಃ, ಯಮನಿಯಮಗಳು ಆಯ್ತೆ. ಜಿತಸಂಗಃ, ಎಲ್ಲ ವಿಧವಾದಂತಹ ಆಸೆ ಆಕಾಂಕ್ಷೆಗಳನ್ನು, ಅಂಟುಗಳನ್ನು, ರಾಗದ್ವೇಷಗಳನ್ನು ಗೆದ್ದಿರಬೇಕು. ಜಿತೇಂದ್ರಿಯ, ಇಂದ್ರಿಯಗಳ ಮೇಲೆ ಹತೋಟಿಯನ್ನು ಸಾಧಿಸಿರಬೇಕು. ಸ್ಥೂಲೇ ಭಗವತೋ ರೂಪೇ ಮನಸ್ಸಂಧಾರೆಯೇ ಧಿಯಾ. ಇಷ್ಟೆಲ್ಲ ಆದ ನಂತರದಲ್ಲಿ ಧಾರಣಾ ಅನ್ನುವಂಥದ್ದು ಉಂಟಾಗೋದಕ್ಕೆ ಸಾಧ್ಯ ಇರತ್ತಪ್ಪ. ಅದನ್ನು ನೇರವಾಗಿ ಭಗವಂತನ ನಿಜವಾದ ಸ್ವರೂಪವೇನುಂಟೋ, ಯಾವ ಭಗವಂತನ ಸ್ವರೂಪವನ್ನು ಉಪನಿಷತ್ತುಗಳು ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಇತ್ಯಾದಿಯಾಗಿ ಕರೆದಿದ್ವೋ ಅಂತಹ ಸ್ವರೂಪವನ್ನೇ ಏನು ಧಾರಣೆ ಮಾಡೋಕ್ಕಾಗಲ್ಲ. ಏನು ಮಾಡಬೇಕು ಅಂತ ಕೇಳಿದ್ರೆ ಸ್ಥೂಲೇ ಭಗವತೋ ರೂಪೇ ಮನಸ್ಸಂಧಾರಯೇ. ಭಗವಂತನ ಸ್ಥೂಲ ರೂಪ ಏನಿದೆಯೋ ಆ ಭಗವಂತನ ಸ್ಥೂಲ ರೂಪದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಬೇಕು, ನಿಲ್ಲಿಸಬೇಕು ಅಂತ ಲೆಕ್ಕ. ಏನದು? ವಿಶೇಷಸ್ತಸ್ಯ ದೇಹೋಯಂ. ಭಗವಂತನ ಸ್ಥೂಲ ರೂಪ ಯಾವುದು ಅಂತ ಕೇಳಿದ್ರೆ ಅವನ ದೇಹವೇ, ಅವನ ಶರೀರವೇ. ಏನು ಅವನ ಶರೀರ? ನೀವೇ ಹೇಳಿದ್ರಿ ಭಗವಂತ ನಿರ್ವಿಶೇಷ ಆಯ್ತೆ, ಅವನು ನಿರ್ಗುಣ ಅಂತೆಲ್ಲ ಹೇಳ್ಬಿಟ್ಟು ಇವಾಗ ಶರೀರ ಬೇರೆ ಇದೆ ಅಂತ ಹೇಳ್ತಿದ್ದೀರಲ್ಲ ಅಂತ ಹೇಳಿದ್ರೆ ಅದು ವಿಶೇಷ ಇದೆಯಪ್ಪ ಅವನ ಶರೀರಕ್ಕೆ. ಏನದು ಅಂತ ಕೇಳಿದ್ರೆ ಸ್ಥವೀಯಸಾಂ ಸ್ಥವಿಷ್ಠ. ಪ್ರಪಂಚದಲ್ಲಿ ಅತ್ಯಂತ ಬೃಹತ್ತಾದಂತಹ ಪದಾರ್ಥ ಅಂತ ಯಾವುದಾದ್ರೂ ಇದ್ರೆ, ಯಾವ್ದ್ಯಾವುದು ಬೃಹತ್ತಾದಂತಹ ಪದಾರ್ಥಗಳಿದೆಯೋ ಅದೆಲ್ಲ ಬೃಹತ್ತಾದ ಪದಾರ್ಥಗಳಿಗಿಂತಲೂ ಬೃಹತ್ತಾದವನು ಪರಮಾತ್ಮ. ಅಣೋರಣೀಯಾನ್ ಮಹತೋ ಮಹೀಯಾನ್ ಎಂಬಂತಹ ಒಂದು ಭಾವ. ಯತ್ರೇದಂ ದೃಶ್ಯತೆ ವಿಶ್ವಂ. ಎಷ್ಟು ದೊಡ್ಡವನು ಭಗವಂತನ ಸ್ಥೂಲವಾದ ಶರೀರ, ಎಷ್ಟು ದೊಡ್ಡದು ಭಗವಂತನ ಶರೀರ ಅಂತ ಕೇಳಿದ್ರೆ ಈ ಸಂಪೂರ್ಣ ವಿಶ್ವವು ಅವನಲ್ಲಿ ಕಾಣುತ್ತೆ ಅಂತ ಲೆಕ್ಕ.
ಆಯ್ತೆ. ಯತ್ರೇದಂ ದೃಶ್ಯತೆ ವಿಶ್ವಂ, ಏನೇನು ಕಾಣುತ್ತೆ ಈ ವಿಶ್ವ ಅವನ ದೇಹದಲ್ಲಿ? ಈ ವಿಶ್ವವೇನೋ ಕಾಣುತ್ತೆ ಸರಿ, ಪ್ರಪಂಚವೇನೋ ಕಾಣುತ್ತೆ, ಏನೇನೆಲ್ಲ ಕಾಣುತ್ತೆ ಪ್ರಪಂಚದಲ್ಲಿ ಅಂದರೆ ಭೂತಂ ಕಳೆದು ಹೋದದ್ದು, ಭವ್ಯಂ ಮುಂದೆ ಆಗಬೇಕಾಗಿರುವಂಥದ್ದು, ಭವತ್ ಈಗ ನಡೀತಾ ಇರುವಂಥದ್ದು, ಸತ್ ವಿದ್ಯಮಾನಂ, ಇದಷ್ಟೂ ಕೂಡ ಕಾರ್ಯಭೂತವಾದದ್ದು ಏನೇನಿದೆಯೋ, ಹಿಂದೆ ನಡೆದಿದ್ದೇನೇನಿದೆಯೋ, ಮುಂದೆ ಆಗಲಿರುವುದೇನೇನಿದೆಯೋ ಎಲ್ಲವೂ ಕೂಡ ಅವನ ದೇಹದಲ್ಲಿ ಕಾಣುತ್ತೆ. ಅಂತಹ ಒಂದು ಪ್ರಪಂಚವೇ ಭಗವಂತನ ಒಡಲಾಗಿದೆ ಅಂತ ಹೇಳೋದು. ಆಂಡಕೋಶೇ ಶರೀರೇಸ್ಮಿನ್ ಸಪ್ತಾವರಣ ಸಂಯುತೆ, ಸಂಪೂರ್ಣ ಬ್ರಹ್ಮಾಂಡವೇನಿದೆಯೋ ಅದು 7 ಆವರಣಗಳಿಂದ ಕೂಡಿದೆ. ಅದರಲ್ಲಿ ವೈರಾಜ ಪುರುಷೋ ಯೋಸೌ ಭಗವಾನ್ ಧಾರಣಾಶ್ರಯ. ಅದರ ಮಧ್ಯದಲ್ಲಿ ಅದಷ್ಟೂ ಬ್ರಹ್ಮಾಂಡದಲ್ಲಿ ಯಾವಾತನು ವಿರಾಜಮಾನನಾಗಿದ್ದಾನೋ, ರಜಸ್ತಮೋ ಗುಣಗಳಿಂದ ಮೇಲ್ಪಟ್ಟವನಾಗಿದ್ದಾನೋ ಅಂತಹವನೇ ವೈರಾಜ ಪುರುಷ, ಅವನೇ ಭಗವಾನ್ ಅಂತ ಕರೆಸ್ಕೊಳ್ಳೋವನು. ಆ ಭಗವಾನನೇ, ಆ ಭಗವಂತನೇ ಧಾರಣಾಶ್ರಯ, ಧಾರಣೆಗೆ ಆಶ್ರಯನಾದವನು, ಧಾರಣೆಗೆ ವಿಷಯನಾದವನು. ಹೇಗಪ್ಪ ಅವನನ್ನು ನಾವು ಧರಿಸಬೇಕು? ಅವನ ಅಂಗಾಂಗಗಳನ್ನು, ಅವಯವಗಳನ್ನು ಸ್ಪಷ್ಟವಾಗಿ ಸ್ಫುಟವಾಗಿ ಮನಸ್ಸಿನಲ್ಲಿ ಒಂದೊಂದನ್ನು ಧರಿಸ್ತಾ ಹೋದರೆ ಅದೇ ಧಾರಣ ಅಂತ ಆಗುತ್ತೆ. ಈ ಧಾರಣ ಅನ್ನೋದು ಸಿದ್ಧಿಯಾಗಕ್ಕೆ ವರ್ಷಾನುಗಟ್ಟಲೆ ಬೇಕಾಗುತ್ತೆ. ಇನ್ನು ಧ್ಯಾನ ಇದಾದ ನಂತರದಲ್ಲಿ ಬರೋದು. ಈ ಧಾರಣ ಅನ್ನೋದು ಎಷ್ಟು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ ಅಂದರೆ, ಧ್ಯಾನ ಮಾಡಬೇಕು ಸರಿಪಾ ಹೌದು, ಆದರೆ ಏನನ್ನು ಧ್ಯಾನ ಮಾಡಬೇಕು ಅನ್ನೋದು ಗೊತ್ತಿರಬೇಡವೇ? ಏನನ್ನು ಧ್ಯಾನ ಮಾಡಬೇಕು ಅನ್ನೋದೇ ವಿಷಯ ಗೊತ್ತಿಲ್ಲದೆ ಸುಮ್ಮನೆ ಧ್ಯಾನ ಮಾಡಬೇಕು ಧ್ಯಾನ ಮಾಡ್ತೀನಿ ಅಂತಂದ್ಬಿಟ್ರೆ ಕಣ್ಣು ಮುಚ್ಕೊಳ್ಳೋದನ್ನ ಧ್ಯಾನ ಅಂತ ಕರೆಯೋಲ್ಲ. ಆಯ್ತೆ? ಅದನ್ನೇ ಕೃಷ್ಣ ಗೀತೆಯಲ್ಲಿ ಇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿದವರಂತೆ ಕಣ್ಣು ಮುಚ್ಚಿ ಕುಳಿತವನೋ ಯೋಗಿ ಅಂತ ಕರೆಸ್ಕೊಳ್ಳಲ್ಲಪ್ಪ, ಅವನು ಮಿಥ್ಯಾಚಾರ ಸ ಉಚ್ಯತೆ, ಸುಳ್ಳ ಅವನು, ಕಪಟಿ ಅವನು. ಹಾಗಾಗಬಾರ್ದು. ನಿಜವಾಗಿಯೂ ಧ್ಯಾನ ಸಂಪನ್ನವಾಗಬೇಕು ಅಂತಾದರೆ ಈ ಮೆಟ್ಟಿಲುಗಳಿದೆ ಇದರಲ್ಲಿ, ಇದು ಸೋಪಾನದಂತೆ ಧಾರಣೆ ಅನ್ನೋದು ಉಂಟಾಗಬೇಕು ಮೊಟ್ಟ ಮೊದಲನೇದಾಗಿ. ಆ ಭಗವಂತನ ಒಂದು ವಿಗ್ರಹ ಏನಿದೆಯೋ ಆ ಭಗವದ್ ವಿಗ್ರಹ, ಭಗವನ್ ಮೂರ್ತಿ ಅನ್ನೋಂಥದ್ದು, ಅಥವಾ ಭಗವತ್ ಪದಾರ್ಥ ಏನಿದೆಯೋ ಆ ಭಗವತ್ ಪದಾರ್ಥ ಅನ್ನೋದು ಹೃದಯದಲ್ಲಿ ದೃಢವಾಗಿ ನೆಲೆ ನಿಲ್ಲಬೇಕು. ಹಾಗೆ ದೃಢವಾಗಿ ನೆಲೆ ನಿಂತಿದ್ದರ ವಿಷಯದ ಮೇಲೆ ಬುದ್ಧಿಯು ಏಕಾಗ್ರವಾಗಿ ಕೇಂದ್ರೀಕೃತವಾದಾಗ ತಾನೇ ಧ್ಯಾನ ಅಂತಾಗೋದು. ಹಾಗಿಲ್ಲದೆ ಹೋದರೆ ಅವಿಚ್ಛಿನ್ನ ತೈಲಧಾರಾವತ್ ಅಂತ ಹೇಳಿಬಿಟ್ರು ಸರಿ, ಸಂತೋಷ, ಅವಿಚ್ಛಿನ್ನವಾದ ತೈಲಧಾರೆ ಅಂತ ಇರಬೇಕು ಅಂತ. ಅವಿಚ್ಛಿನ್ನವಾದ ತೈಲಧಾರೆಯಂತೆ ಹಲವಾರು ಯೋಚನೆಗಳು ಕೂಡ ಸದಾಕಾಲದಲ್ಲೂ ಹರಿತಾ ಇರುತ್ತೆ. ಅದನ್ನು ಧ್ಯಾನ ಅಂತ ಕರಿತೀರಿಯೋ ಹಾಗಿದ್ರೆ ಅಂತ ಕೇಳಿದ್ರೆ ಇಲ್ಲ. ಇತಿಚೇನ್ನ ಸತ್ಯಂ ಕಲೋ. ಅಂದ್ರೆ ಪ್ರತಿನಿತ್ಯವೂ ಜೀವನದಲ್ಲಿ ಬುದ್ಧಿಯಲ್ಲಿ ಸದಾಕಾಲದಲ್ಲೂ ಏನೆಲ್ಲ ಒಂದು ವಿಷಯ ಓಡ್ತಾನೆ ಇರುತ್ತೆ, ಅದು ಕೂಡ ಅವಿಚ್ಛಿನ್ನ ಧಾರಾ ಪ್ರವಾಹವೇ ತಾನೇ ಅಂತ ಕೇಳ್ತು ಅಂದ್ರೆ ಹೌದು, ಅದು ಕೂಡ ಅವಿಚ್ಛಿನ್ನ ಧಾರಾ ಪ್ರವಾಹವೇ. ಆದ್ರೆ ಅದನ್ಯಾಕೆ ಧ್ಯಾನ ಅಂತ ಕರೆಯಲ್ಲ ಅಂತ ಕೇಳಿದ್ರೆ ಅದರಲ್ಲಿ ಧಾರಣ ಇಲ್ಲ. ಒಂದೇ ಪದಾರ್ಥವನ್ನು ಚಿಂತನೆ ಮಾಡ್ತಿಲ್ವಲ್ಲ, ಹಲವಾರು ಪದಾರ್ಥಗಳನ್ನು ಚಿಂತನೆ ಮಾಡ್ತಾ ಇದ್ದೀವಿ. ಹಾಗಿರೋದ್ರಿಂದ ಆ ಒಂದೇ ಪದಾರ್ಥ ಅಂತಿದೆಯಲ್ಲ, ಆ ಒಂದೇ ಪದಾರ್ಥ ಅನ್ನೋದ್ರಲ್ಲಿ ಇರುವಂಥದ್ದು ವಿಷಯ, ಅಲ್ಲಿರೋದು ಸ್ವಾರಸ್ಯ, ಅಲ್ಲಿರೋದು ರಹಸ್ಯ, ಅಲ್ಲಿರುವುದು ಮರ್ಮ.
ಹಾಗಾಗಿ ಧಾರಣ ಅನ್ನೋದು ಮುಖ್ಯ. ಅದಕ್ಕೋಸ್ಕರಲೇ ಎಂತಹವರ ಒಂದು ಸಂಯೋಗ ಇರಬೇಕು, ಸಂವಾದ ಅಂತಂದಾಗ ಎಂತಹವರ ಸಂವಾದ ಕೇಳಬೇಕು ಅಂತ ಕೇಳಿದ್ರೆ, ಕೃಷ್ಣಾರ್ಜುನರ ಸಂವಾದ ಭಗವದ್ಗೀತೆಯಾಯಿತು, ಪ್ರಸ್ಥಾನತ್ರಯವಾಯಿತು. ಪರೀಕ್ಷಿತ್ ಶುಕ ಸಂವಾದ, ಪರೀಕ್ಷಿತ ಮತ್ತು ಶುಕಬ್ರಹ್ಮರ ಸಂವಾದ ಶ್ರೀಮದ್ಭಾಗವತದ ರೂಪವನ್ನು ತಳೀತು. ಅಷ್ಟು ಸಮಾನರಾಗಿರಬೇಕು. ಎಂತಹ ಪ್ರಶ್ನೆಯನ್ನು ಕೇಳದ ಪರೀಕ್ಷಿತ, ಯಾದೃಶೀವಾ ಹರೇದಾಶು ಪುರುಷಸ್ಯ ಮನೋಮಲಂ, ಯಾವ ರೀತಿಯಾದಂತಹ ಧಾರಣೆಯನ್ನು ಮಾಡಿದ್ರೆ ಮನಸ್ಸಿನ ಕಲ್ಮಶಗಳೆಲ್ಲ ನಾಶವಾಗಿ ಹೋಗುತ್ತೋ ಅಂತಹ ಧಾರಣೆಯನ್ನು ನನಗೆ ಉಪದೇಶ ಮಾಡಿ ಅಂತ ಪರೀಕ್ಷಿತನ ಮಾತು. ಶುಕಬ್ರಹ್ಮರು ಅದನ್ನೇ ಉಪದೇಶ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ಪರಮಾತ್ಮನನ್ನು ನೀನು ಧಾರಣೆ ಮಾಡಬೇಕಪ್ಪ ಹೃದಯದಲ್ಲಿ. ಏನವನು ಅಂತ ಕೇಳಿದ್ರೆ, ಪಾತಾಳಮೇ ತಸ್ಯ ಹಿ ಪಾದಮೂಲಂ, ಆ ಪರಬ್ರಹ್ಮನ ಪರಮಪುರುಷನ ವಿರಾಟ್ ಸ್ವರೂಪವನ್ನ ಇನ್ನು ಮುಂದಿನ ಶ್ಲೋಕಗಳಲ್ಲಿ ಶುಕಬ್ರಹ್ಮರು ವಿವರವಾಗಿ ಹೇಳ್ತಾರೆ. ಪಾತಾಳವೇ ಅವನ ಪಾದಮೂಲ, ಪದತಲ ಅಂತ ಏನು ಕರಿತೀವಿ ಆ ಪದತಲವೇ ಭಗವಂತನ ಪಾತಾಳ. ಅದಾದ ನಂತರದಲ್ಲಿ ಅವನ ಮೇಲ್ಭಾಗದ ಕಾಲು ಏನಿದೆಯೋ ಅದನ್ನು ರಸಾತಲ ಅಂತ ಕರೀತಾರೆ. ಗುಲ್ಫ ಹಿಂಡಿ ಏನಿದೆಯೋ ಆ ಹಿಂಡಿಯನ್ನ ಮಹಾತಲ ಎಂಬುದಾಗಿಯೋ, ಅದೇ ರೀತಿಯಾಗಿ ಜಂಘ ಭಾಗ ಏನಿದೆಯೋ, ಮೀನಖಂಡ ಇತ್ಯಾದಿಯ ಭಾಗ ಏನಿದೆಯೋ ಅದನ್ನು ತಲಾತಲ ಎಂಬುದಾಗಿಯೋ, ದ್ವೇಜಾನುನಿ ಮೊಂಡಿಯ ಭಾಗ ಏನಿದೆಯೋ, ಮೊಣಕಾಲು ಏನಿದೆಯೋ ಅದನ್ನು ಸುತಲ ಎಂಬುದಾಗಿಯೋ, ಊರುದ್ವಯಂ ತೊಡೆಯನ್ನ ವಿತಲ ಮತ್ತು ಅತಲ ಎಂಬುದಾಗಿಯೋ, ಅವನ ಜಘನ ಪ್ರದೇಶವನ್ನ ಮಹೀತಲ ಎಂಬುದಾಗಿಯೋ, ಅವನ ನಾಭಿಯನ್ನ ನಭಸ್ಥಲ ಆಕಾಶ ಎಂಬುದಾಗಿಯೂ ಕರೀತಾರೆ. ಉರಸ್ಥಲಂ ಜ್ಯೋತಿರನೀಕಮಸ್ಯ, ಅವನ ಉರಃ ಪ್ರದೇಶವೇನುಂಟೋ ಅದೇ ಜ್ಯೋತಿ, ಆಕಾಶದಲ್ಲಿ ಬೆಳಗುವಂತಹ ಜ್ಯೋತಿ. ಅಲ್ಲಿಂದ ಮೇಲಕ್ಕೆ ಗ್ರೀವಾ ಮಹಃ, ಮಹರ್ಲೋಕ ಅಂತಿದೆಯಲ್ಲ, ಆ ಮಹರ್ಲೋಕ ಯಾವುದು ಅಂತ ಕೇಳಿದ್ರೆ ಅವನ ಗ್ರೀವಾ, ಅವನ ಕತ್ತಿನ ಪ್ರದೇಶ. ಅಲ್ಲಿಂದ ಮುಂದಕ್ಕೆ ವದನಂ ಜನಃ, ಅವನ ಮುಖಾರವಿಂದ ಅನ್ನುವಂಥದ್ದು ಜನಃ, ಜನೋಲೋಕ. ಅವನ ತಪೋಲೋಕ ಯಾವುದು, ಅಥವಾ ಅವನಲ್ಲಿ ಯಾವ ಅವಯವವನ್ನು ನಾವು ಧ್ಯಾನ ಮಾಡಿದಾಗ ತಪೋಲೋಕ ಅನ್ನುವಂಥದ್ದು ನಮಗೆ ಗೋಚರವಾದೀತು ಅಂತ ಕೇಳಿದ್ರೆ ರರಾಟೀಂ, ರರಾಟೀಂ ಅರ್ಥಾದ ಲಲಾಟ ಆಯ್ತೆ, ಅವನ ಹಣೆ. ಅದೇ ರೀತಿಯಾಗಿ ಸತ್ಯಲೋಕ ಅಂತ ಏನನ್ನು ಕರಿತೀವಿಯೋ ನಾವು ಅದು ಯಾವುದು ಅಂತ ಕೇಳಿದ್ರೆ ಅವನ ಸಹಸ್ರ ಶೀರ್ಷಾಣಿ, ಅವನ 1000 ತಲೆಗಳೇನುಂಟೋ ಅದೇ ಸಹಸ್ರ ಶೀರ್ಷ ಪುರುಷ ಅಂತ ವೇದ ಕೊಂಡಾಡಲ್ವೇ, ಆ ರೀತಿಯಾದ ಸಹಸ್ರ ಶೀರ್ಷ ಅವನು. ಆ ಸಹಸ್ರ ಶೀರ್ಷ ಪುರುಷ ಅವನೇ ಪುರುಷ. ಸಾಂಖ್ಯವು ಹೇಳುವಂತಹ ಪುರುಷನೇ ಸಹಸ್ರ ಶೀರ್ಷ ಪುರುಷ, ಸಹಸ್ರಾಕ್ಷ ಸಹಸ್ರಪಾದ ಆಯ್ತೆ. ಆ ರೀತಿಯಾದಂತಹ ಬ್ರಹ್ಮನನ್ನ, ಪರಬ್ರಹ್ಮ ವಸ್ತುವನ್ನ ಹೇಳಿದ್ರು. ಅಷ್ಟೇ ಅಲ್ಲದೆ ಇಂದ್ರಾದಯೋ ಬಾಹವಃ, ಇಂದ್ರಾದಿ ದೇವತೆಗಳೆಲ್ಲರೂ ಅವನ ಬಾಹುಗಳಂತೆ, ಭುಜಗಳಂತೆ. ಕರ್ಣೋ ದಿಶಃ, ಅವನ ಕಿವಿಗಳು ದಿಕ್ಕುಗಳು, ಅವನ ಶಬ್ದವೇ ಅವನು ಏನನ್ನು ಕೇಳಿಸ್ಕೊಳ್ತಾನೋ ಅದೇ ಶಬ್ದ. ನಾಸತ್ಯದಸ್ರವು, ಅಶ್ವಿನಿ ದೇವತೆಗಳು ಅವನ ಮೂಗು. ಅದೇ ರೀತಿಯಾಗಿ ಅವನ ಒಂದು ಘ್ರಾಣ ಏನಿದೆಯೋ ಅದು ಗಂಧ ರೂಪದಲ್ಲಿ ಪರಿಣಮಿತವಾಗುತ್ತೆ. ಮುಖಮಗ್ನಿರಿದ್ದ, ಅವನ ಮುಖವೇ, ಅವನ ಬಾಯಿ ಏನಿದೆಯೋ ಅದೇ ಅಗ್ನಿ, ಇದ್ದ ಅಗ್ನಿ, ಪ್ರಜ್ವಲಿತವಾದಂತಹ ಅಗ್ನಿಯಾಗಿರುತ್ತೆ. ದ್ಯೌಹು ಅಕ್ಷಿಣಿ ಚಕ್ಷುರಭೂತ್ ಪತಂಗ, ಸೂರ್ಯಚಂದ್ರರು ಅವನ ಕಣ್ಣುಗಳು, ಆಕಾಶವೇ ಅವನ ಪೂರ್ಣವಾದ ಕಣ್ಣಿನ ಪ್ರದೇಶ. ಪಕ್ಷ್ಮಾಣಿ ವಿಷ್ಣೋಹು ಅಹನಿ ಉಭೇಚ, ಹಗಲು ಮತ್ತು ರಾತ್ರಿ ಅಂತ ಏನಿದೆಯೋ ಅದೇ ಅವನ ಕಣ್ರೆಪ್ಪೆಗಳು ಅಂತ ಹೇಳಿದ್ರು. ತದ್ಭ್ರೂ ವಿಜೃಂಭ, ಅವನ ಹುಬ್ಬೇನಿದೆಯೋ ಅದು ಎರಡು ಸಂಧ್ಯೆಗಳಿದ್ದ ಹಾಗೆ. ಆಪೋಸ್ಯ ತಾಲು, ನೀರು ಅವನ ತಾಲು ಪ್ರದೇಶ ಇದ್ದ ಹಾಗೆ. ರಸ ಏವ ಜಿಹ್ವ, ರಸ ಏನಿದೆಯೋ ಪ್ರಪಂಚದಲ್ಲಿ ಅದೇ ಅವನ ನಾಲಿಗೆ, ರಸ ಏವ ಜಿಹ್ವ ಐತೆ. ಛಂದಾಂಸಿನಂತಸ್ಯ ಶಿರೋಗೃಣಂತಿ, ಅವನ ಸಹಸ್ರ ಶೀರ್ಷ ಏನಿದೆಯೋ, ತಲೆಗೇನಿದೆಯೋ ಅದೇ ಛಂದಸ್ಸುಗಳು, ವೇದಗಳು ಅಂತ ಲೆಕ್ಕ. ದಂಷ್ಟ್ರಾಯಮಃ, ಅವನ ಹಲ್ಲುಗಳು, ಕೋರೆ ಹಲ್ಲುಗಳು ಯಮ. ಸ್ನೇಹ ಕಲಾ ದ್ವಿಜಾನಿ, ಸ್ನೇಹದ ಒಂದೊಂದು ಕಲೆಯೂ ಕೂಡ ಅವನ ಹಲ್ಲುಗಳು ಅಂತ ಲೆಕ್ಕ, ದ್ವಿಜಾನಿ ಹಲ್ಲುಗಳು. ಆಮೇಲೆ ಹಾಸೋ ಜಗನ್ ಜಗನ್ ಜನೋನ್ಮಾದಕರಿ ಮಾಯಾ ಏವ ತಸ್ಯ ಹಾಸಃ ಆಯ್ತೆ. ಭಗವಂತನ ಒಂದು ಮಂದಹಾಸವೇನಿದೆಯೋ ಭಗವಂತನ ಮಂದಹಾಸವೇ ಮಾಯಾ. ಎಂತಹ ಸೊಗಸಾದಂತಹ ವರ್ಣನೆ ಶುಕರದು. ಶುಕಬ್ರಹ್ಮರು ವಿಸ್ತಾರವಾಗಿ ಹೇಳ್ತಾ ಇದ್ದಾರೆ ಭಗವಂತನ ಸ್ವರೂಪವನ್ನು. ಭಗವಂತ ನಗ್ತಾನಲ್ಲ, ಅದೊಂದು ಮಂದಹಾಸ ಬೀರ್ತಾನಲ್ಲ, ಅದೇ ಮಾಯಾ. ಎಲ್ಲವೂ ಅದರಲ್ಲಿದೆ. ಅದೇ ರೀತಿಯಾಗಿ ದುರಂತ ಸರ್ಗೋ ಯದಪಾಂಗ ಮೋಕ್ಷ, ಅವನ ಕಟಾಕ್ಷವೇ ದುರಂತ ಸರ್ಗ, ಪ್ರಪಂಚದ ಅಂತ್ಯಕಾಲ ಅಂತ ಲೆಕ್ಕ. ಅದೇ ರೀತಿಯಾಗಿ ಅವನ ಉತ್ತರಾಧರ ಏನಿದೆಯೋ, ಉತ್ತರ ಓಷ್ಠ ಏನಿದೆಯೋ, ಮೇಲ್ಭಾಗದ ಒಂದು ತುಟಿ ಏನಿದೆಯೋ ಅದು ವ್ರೀಡಾ, ನಾಚಿಕೆ. ಅಧರಹ ಏವ ಲೋಭ, ಲೋಭ ಆಸೆ ಅನ್ನೋದೇನಿದೆಯೋ ಅದು ಅಧರೋಷ್ಠ, ಕೆಳಗಿನ ತುಟಿ. ಧರ್ಮಸ್ತನಃ ಅಧರ್ಮ ಪಥೋಸ್ಯ ಪೃಷ್ಠಂ, ಧರ್ಮವೇ ಅವನ ಸ್ತನ ಪ್ರದೇಶ, ಉರಃ ಪ್ರದೇಶ, ಅಧರ್ಮ ಅನ್ನೋದು ಅವನ ಪೃಷ್ಠ ಪ್ರದೇಶವಾಗಿದೆ. ಕಸ್ತಸ್ಯ ಮೇಢ್ರಂ ವೃಷಣೌ ಚ ಮಿತ್ರೌ, ಮಿತ್ರರು ಅವನ ವೃಷಣಗಳು, ಬೀಜಗಳು. ಅದೇ ರೀತಿಯಾಗಿ ಕಸ್ತಸ್ಯ ಮೇಢ್ರಂ, ಬ್ರಹ್ಮನು ಅವನ ಮೇಢ್ರ ಪ್ರದೇಶದಲ್ಲಿದ್ದಾನೆ. ಕುಕ್ಷಿಹಿ ಸಮುದ್ರಾಹ, ಅವನ ಕಂಕುಳು ಏನಿದೆಯೋ ಅದೇ ಸಮುದ್ರವಾಗಿದೆ. ಗಿರಯೋ ಅಸ್ಥಿ ಸಂಘಾಹ, ಅವನ ಮೂಳೆಗಳೇ ಪರ್ವತಗಳಾಗಿವೆ. ನದ್ಯೋಸ್ಯ ನಾಡ್ಯ, ಅವನ ನಾಡಿಗಳೇ ನರಗಳೇ ನದಿಗಳಾಗಿ ಹರಿದಿದೆ ಲೋಕದಲ್ಲಿ. ತನೂರುಹಾಣಿ ಮಹೀರುಹಾಹ, ಅವನ ರೋಮ ಏನಿದೆಯೋ ಅದೇ ಮಹೀರುಹಾಹ, ವೃಕ್ಷಗಳಾಗಿದೆ.
ಅದೇ ರೀತಿಯಾಗಿ ವಿಶ್ವತನೋರ್ನಪೇಂದ್ರ ಅನಂತ ವೀರ್ಯ ಶ್ವಸಿತಂ ಮಾತರಿಶ್ವ, ಅವನು ಉಸಿರಾಡ್ತಾನಲ್ಲಪ್ಪ ಅದೇ ಗಾಳಿ, ಅವನ ಉಸಿರಾಟವೇ ಗಾಳಿ. ಗತಿರ್ವಯಃ, ಅವನ ಗತಿಯೇ ಅವನ ನಡಿಗೆಯೇ ಕಾಲ. ಎಂಥ ಎಂಥ ಸೊಗಸಾದ ವರ್ಣನೆ ಶುಕಬ್ರಹ್ಮರದು ಆಯ್ತೆ. ಅವನ ಕರ್ಮ ಏನು ಅಂತ ಕೇಳುತ್ತು ಅಂತಂದ್ರೆ ಗುಣಪ್ರವಾಹ, ಸತ್ವರಜಸ್ತಮೋ ಗುಣಗಳ ವ್ಯಾಪಾರವೇನುಂಟೋ ಅದೇ ಅವನ ಕರ್ಮ, ಅದೇ ಅವನ ಕೆಲಸ. ಈಶಸ್ಯ ಕೇಶಾನ್ ವಿದುರಂಬುವಾಹ. ಹಾಗಾಗಿಯೇ ಈ ಹಿಂದೆ ಕರ್ಮ ಗುಣ ಪ್ರವಾಹ ಅನ್ಬೇಕಿದ್ರೆ ಶ್ರೀಧರೀಯದಲ್ಲಿ ಶ್ರೀಧರಾಚಾರ್ಯರು ಟೀಕೆಯನ್ನು ಬರಿಬೇಕಿದ್ರೆ ಏನು ಬರೀತಾರೆ ಅಂತ ಕೇಳಿದ್ರೆ, ಕ್ರೀಡನಕಂ ಇದಂ ಜಗತ್ ಅಸ್ಯ ಭಗವತಃ ಕ್ರೀಡನಕಂ ಅಂತ ಬರೆದ್ರು. ಇಲ್ಲಿ ಕರ್ಮ ಅನ್ನೋದಕ್ಕೆ ಭಗವಂತನ ಲೀಲೆ, ಭಗವಂತನ ಕ್ರೀಡೆ ಅಂತ ಲೆಕ್ಕ. ಏನು ಭಗವಂತನ ಕ್ರೀಡೆ ಅಂದ್ರೆ ಗುಣಪ್ರವಾಹ ಆಯ್ತೆ. ಸತ್ವರಜಸ್ತಮೋ ಗುಣಗಳ ಒಂದು ಪ್ರವಾಹವೇನುಂಟೋ, ಅವುಗಳ ವ್ಯಾಪಾರವೇನುಂಟೋ ಅದೇ ಭಗವಂತನ ಕ್ರೀಡೆ ಆಯ್ತೆ. ಅದೇ ರೀತಿಯಾಗಿ ಈಶಸ್ಯ ಕೇಶಾನ್, ಅವನ ಕೂದಲು ಯಾವುದು ಅಂತ ಕೇಳಿದ್ರೆ ಅಂಬುವಾಹ, ಮೇಘಗಳು, ಮೋಡಗಳೇ ಅವನ ಕೂದಲುಗಳು. ವಾಸಸ್ತು ಸಂಧ್ಯಾಂ ಕುರುವರಿಯ ಭೂಮ್ನಃ, ವಾಸಃ ಬಟ್ಟೆ, ಎರಡು ಸಂಧ್ಯಾಕಾಲಗಳೇನುಂಟೋ ಅದೇ ಅವನ ಬಟ್ಟೆ. ಅವ್ಯಕ್ತಮಾಹು ಹೃದಯಂ ಮನಶ್ಚ, ಅವನ ಹೃದಯ ಮತ್ತು ಮನಸ್ಸು ಏನುಂಟೋ ಅದು ಅವ್ಯಕ್ತ. ಸಚಂದ್ರಮ ಸರ್ವವಿಕಾರ ಕೋಶ, ಎಲ್ಲ ವಿಧವಾದಂತಹ ವಿಕಾರದಿಂದ ಶೂನ್ಯನಾದಂತಹ ಚಂದ್ರನಂತೆ ಇದ್ದಾನೆ ಅಂತ ಹೇಳಿ ವಿಜ್ಞಾನ ಶಕ್ತಿ ಮಹಿಮಾಮನಂತಿ, ಅವನ ಮಹಿಮೆಯೇ ವಿಜ್ಞಾನ. ಸರ್ವಾತ್ಮನೋ ಅಂತಃಕರಣಂ ಗಿರಿತ್ರಂ, ಆ ಸರ್ವಾತ್ಮನಾದಂತಹ ಪರಮಪುರುಷನೇನುಂಟೋ ಅವನ ಅಂತಃಕರಣ ಏನಿದೆಯೋ ಆ ಭಗವಂತನ ಅಂತಃಕರಣವೇ ಗಿರಿತ್ರ. ಗಿರಿತ್ರಂ ಋಷಿ ರುದ್ರಂ ಮಹಾದೇವ ಅಂತ ಲೆಕ್ಕ. ಮಹಾದೇವನೇ ಭಗವಂತನ ಅಂತಃಕರಣ. ಹಾಗಾಗಿ ಈ ಒಂದು ವಿಷಯವೇ ಎಲ್ಲ ಒಂದು ಗೊಂದಲಾಟಕ್ಕೂ ಸಮಾಧಾನವನ್ನು ಹೇಳಬಲ್ಲದು ಅಂತ ಲೆಕ್ಕ. ಅದೇ ರೀತಿಯಾಗಿ ಪ್ರಾಣಿ ಪಕ್ಷಿಗಳು, ಮೃಗಗಳು ಎಲ್ಲ ಏನಿದೆಯೋ ಅದೆಲ್ಲವೂ ಕೂಡ ಅವನ ಶ್ರೋಣಿ ಪ್ರದೇಶದಲ್ಲೂ ಅವನ ನಖ ಪ್ರದೇಶದಲ್ಲೂ ಇದೆ ಅಂತ ಹೇಳಿದ್ರು. ವಯಾಂಸಿ ತದ್ವ್ಯಾಕರಣಂ ವಿಚಿತ್ರಂ ಮನುರ್ಮನೀಷ, ಅವನ ಬುದ್ಧಿಯೇ ಮನುವಾಗಿಯೂ ಮನುಜೋ ನಿವಾಸ, ಅವನು ವಾಸ ಮಾಡುವ ಜಾಗವೇ ಮನುಷ್ಯರಾಗಿಯೂ ಗಂಧರ್ವ ವಿದ್ಯಾಧರ ಚಾರಣ ಅಪ್ಸರಸ್ಸು ಇತ್ಯಾದಿ ಇತ್ಯಾದಿಯಾಗಿ ಅವನೇ ಅನಂತವಾಗಿ ವಿಸ್ತಾರವಾಗಿದ್ದಾನೆ. ಬ್ರಾಹ್ಮಣನೇ ಅವನ ಆನನ, ಅವನ ಮುಖ ರೂಪದಲ್ಲಿಯೂ, ಕ್ಷತ್ರಿಯನು ಅವನ ಬಾಹುಗಳ ರೂಪದಲ್ಲಿಯೂ, ವೈಶ್ಯನು ಊರು ತೊಡೆಯ ರೂಪದಲ್ಲಿಯೂ, ಅಂತ್ಯವರ್ಣದ ಶೂದ್ರರು ಅವರು ಅವನ ಪಾದಗಳ ರೂಪದಲ್ಲಿಯೂ, ನಾನಾಭಿಧಾ ಬೀಜಗಣೋಪಪನ್ನ ದ್ರವ್ಯಾತ್ಮಕ ಕರ್ಮ ವಿಧಾನ ಯೋಗ. ಲೋಕದಲ್ಲಿ ಏನೇನು ದ್ರವ್ಯ ಅಂತ ಉಂಟೋ ಅದೆಲ್ಲವೂ ಕೂಡ ಭಗವಂತನೇ ಆಗಿದ್ದಾನೆ. ಈ ರೀತಿಯಾದಂತಹ ಒಂದು ದರ್ಶನ ಏನಿದೆಯೋ, ಹೀಗೆ ಒಂದು ವೇಳೆ ಪ್ರಪಂಚವನ್ನು ನೋಡ್ತು ಅಂತ ಆದರೆ ಯಾವ ವಿಷಯದ ಮೇಲೂ ಜುಗುಪ್ಸೆ ಅನ್ನೋದಾಗಲಿ, ಆಸೆ ಅನ್ನೋದಾಗಲಿ, ದುರಾಸೆ ಅನ್ನೋದಾಗಲಿ, ಹೇಯ ಬುದ್ಧಿಯಾಗಲಿ ಬರೋಲ್ಲ ಅಂತ ಲೆಕ್ಕ. ಎರಡೂ ಬರೋಲ್ಲ.
ಅದರ ಮೇಲೆ ಪ್ರೀತಿಯೂ ಅತಿಶಯವಾಗಿ ಬರೋಲ್ಲ, ಅದರ ಮೇಲೆ ಹೇಯ ಬುದ್ಧಿಯೂ ಅತಿಶಯವಾಗಿ ಬರೋಲ್ಲ. ಯಾಕಂದ್ರೆ ಎಲ್ಲವೂ ಪರಮಾತ್ಮ. ಇದನ್ನು ಭಗವನ್ ದೃಷ್ಟಿಯಿಂದ ನೋಡಬೇಕು, ಭಗವದ್ ದೃಷ್ಟಿಯಿಂದ ನೋಡಬೇಕು ಅಂದಾಗ, ಭಗವಂತನನ್ನು ನೋಡಬೇಕು ಪ್ರಪಂಚದಲ್ಲೆಲ್ಲ ಅಂದಾಗ, ಯೋಮಾಂ ಪಶ್ಯತಿ ಸರ್ವತ್ರ ಸರ್ವಂಚಮಯಿ ಪಶ್ಯತಿ ಎನ್ನ ಒಂದು ಗೀತಾ ವಾಕ್ಯದಲ್ಲಿ ಸರ್ವಂಚಮಯಿ ಪಶ್ಯತಿ ಅನ್ನೋ ಭಾಗ ಇದೆಯಲ್ಲ, ಅದು ಇದು. ಎಲ್ಲವನ್ನೂ ಭಗವಂತನಲ್ಲಿ ನೋಡುವ ಬಗೆ ಹೇಗೆ ಅಂದ್ರೆ, ಇದೇ ಪರಮಾತ್ಮನ ಒಂದೊಂದು ಅವಯವವೇ ಈ ಸಂಪೂರ್ಣ ಭೂಮಂಡಲವಾಗಿದೆ, ಈ ಸಂಪೂರ್ಣ ವಿಶ್ವಸೃಷ್ಟಿಯೇ ಪರಮಾತ್ಮನದು ಅಂತಾಗಿದೆ ಅಂತ ಲೆಕ್ಕ. ಈ ರೀತಿಯಾಗಿ ಶುಕಬ್ರಹ್ಮರು ಮಹಾಪುರುಷ ಸಂಸ್ಥಾನಂ ಅಂತ ಇದನ್ನು ಕರೀತಾರೆ. ಮಹಾಪುರುಷನ ಅವಯವ ಸಂಸ್ಥಾನ. ಯಾವುದೇ ಒಂದು ವಿಷಯವನ್ನ ವರ್ಣನೆ ಮಾಡೋದಕ್ಕೆ ಆರಂಭ ಮಾಡಿದಾಗ ಮೊಟ್ಟ ಮೊದಲನೇದಾಗಿ ಅದರ ಸ್ವರೂಪವನ್ನು ಚಿತ್ರಿಸಬೇಕು. ಇದಕ್ಕೆ ಹೆಸರು ಭಾಗವತ ಅಂತ, ಭಗವಂತನಿಗೆ ಸಂಬಂಧಪಟ್ಟದ್ದು ಅಂತ. ಯಥಾ ರಾಮಾಯಣಂ ಅಂತ ಹೆಸರಿಟ್ಟರು ವಾಲ್ಮೀಕಿಗಳು. ಅದನ್ನು ರಾಮಾಯಣ ಅಂತ ಇಟ್ಟಾಗ ಮೊಟ್ಟ ಮೊದಲನೇದಾಗಿ, ಅಥವಾ ನಾರದರೇ ವಾಲ್ಮೀಕಿಗಳಿಗೆ ರಾಮಾಯಣವನ್ನು ಉಪದೇಶ ಮಾಡಿದಾಗ ಎಲ್ಲಿಂದ ಶುರು ಮಾಡಿದ್ರು? ವ್ಯೂಢೋರಸ್ಕೋ ವೃಷಸ್ಕಂಧ ಆಯ್ತೆ, ಮಹಾವೀರ್ಯ ಮಹಾಬಾಹು ಗೂಢಜತ್ರು ರರಿಂದಮಃ ಇತ್ಯಾದಿ ಇತ್ಯಾದಿಯಾಗಿ ಹೇಳ್ಕೊಂಡು ಹೋದರು. ಮೊದಲು ಆ ಪರಮಪುರುಷನ ಒಂದು ಅವಯವ ಸಂಸ್ಥಾನವನ್ನ ವರ್ಣನೆ ಮಾಡಿದ್ರು. ಶ್ರೀರಾಮ ಹೇಗಿದ್ದ ಅನ್ನೋದನ್ನ ವರ್ಣನೆ ಮಾಡಿದ್ರು ಮೊದಲು ನಾರದರು ಬ್ರಹ್ಮರಿಗೆ, ವಾಲ್ಮೀಕಿಗಳಿಗೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಶುಕಬ್ರಹ್ಮರು ಪರೀಕ್ಷಿತನಿಗೆ ಭಾಗವತವನ್ನು ಉಪದೇಶ ಮಾಡ್ತೀನಿ ಅಂತ ಹೇಳಿದ ಮೇಲೆ ಭಗವಂತನನ್ನು ಧರಿಸಬೇಕಪ್ಪ ಮೊದಲು. ಯಾವ ರೀತಿಯಾದ ಭಗವಂತನನ್ನು ಧರಿಸಬೇಕು ಅಂದರೆ ಭಗವಂತನ ಅವಯವ ಸಂಸ್ಥಾನವನ್ನು ಹೇಳ್ತಾ ಇದ್ದಾರೆ. ಈ ಸಮಗ್ರ ವಿಶ್ವವೇ, ಸಮಗ್ರ ಭೂಮಂಡಲವೇ, ಸಮಸ್ತ ಬ್ರಹ್ಮಾಂಡವೇ ಪರಮಾತ್ಮನ ಒಡಲು ಅನ್ನುವಂಥ ಒಂದು ವಿಷಯ. ಅಂತಹ ಸೊಗಸಾದಂತಹ ವಿಷಯವನ್ನು ಶುಕಬ್ರಹ್ಮರು ಪರೀಕ್ಷಿತನಿಗೆ ಹೇಳ್ತಾ ಇದ್ದಾರೆ. ಮುಂದಕ್ಕೆ ಯಾವ ರೀತಿಯಾಗಿ ಧಾರಣೆಯನ್ನು ಮಾಡಬೇಕು, ಧಾರಣೆಯ ನಂತರದ ಹೆಜ್ಜೆ ಏನು ಅನ್ನುವಂಥ ವಿಷಯವನ್ನು ತಿಳಿಸ್ತಾರೆ. ಆ ಕಥಾಭಾಗವನ್ನು ನಾಳೆಯ ದಿವಸ ಅನುಸಂಧಾನ ಮಾಡೋಣ. ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.